ಹಲೋ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾವು Mawa Gulab Jamun ಅಥವಾ ಖೋಯಾದಲ್ಲಿ ಮಾಡಿರುವ ಗುಲಾಬ್ ಜಾಮೂನ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸಿಯಾಗಿ ಸಾಫ್ಟಾಗಿ ಬಂದಿದೆ, ಪರ್ಫೆಕ್ಟ್ ಆಗಿದೆ. ಗುಲಾಬ್ ಜಾಮೂನ್ ಪ್ರೀಮಿಕ್ಸಿಂದ ಎಲ್ಲರೂ ರೆಸಿಪಿ ಟ್ರೈ ಮಾಡ್ತಾರೆ, ಆದರೆ ಇದು ಮುಂಬೈಯಲ್ಲಿ ತುಂಬ ಫೇಮಸ್ ಆಗಿರೋ Mawa Gulab Jamun. ಖೋಯಾ ಅಂದರೆ ಈ ಸ್ವೀಟ್ಸಿಗೆ ಪೇಡ ಅದಕ್ಕೆಲ್ಲ ಯೂಸ್ ಮಾಡ್ತಾರಲ್ವ, ಅದನ್ನು ಯೂಸ್ ಮಾಡಿಕೊಂಡು ಮಾಡಿದ್ವಿ. ಆಗ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೂ ನಾನು ತುಪ್ಪದಲ್ಲೇ ಫ್ರೈ ಮಾಡಿದ್ದೆ, ನೀವು ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು. ಮಾವ ಅಥವಾ ಖೋಯಾ ನಿಮಗೆ ಅಂಗಡಿಯಲ್ಲಿ ಸಿಗ್ಬೋದು. ಸಿಕ್ಕಿದರೆ 1 ಕಪ್ ಮಾವ ನೀವು ತಂದು ಬಳಸ್ಬೋದು. ಅಥವಾ ನಾನು ಹಾಲಿನ ಪುಡಿಯಲ್ಲಿ ಹೇಗೆ ಮಾವ ತಯಾರಿಸ್ಬೋದು ಅಂತ ನಾನು ಹೇಳಿಕೊಡ್ತೇನೆ. ಮೊದಲಿಗೆ ಒಂದು ಬಾಣಲೆಯಲ್ಲಿ 1/4 ಕಪ್ ತುಪ್ಪ ತಗೊಳ್ತಿದ್ದೇನೆ. ಇದು ಮನೆಯಲ್ಲೇ ನಾವು ಮಾಡಿರುವ ಶುದ್ಧ ತುಪ್ಪ. ಆಮೇಲೆ 1/4 ಕಪ್ ಹಾಲು ತಗೊಳ್ತಿದ್ದೇನೆ. ಆಮೇಲೆ 1.5 ಕಪ್ಪಿನಷ್ಟು ಹಾಲಿನ ಹುಡಿ ಬೇಕಾಗುತ್ತೆ. ಹಾಲಿನ ಪುಡಿಯಿಂದ ಮಾವ ತಯಾರಿಸಬೇಕಾದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಹೋಗುತ್ತೆ. ಇದನ್ನು ಈಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ತಾ ನೋಡಿ ಪೌಡರಿಂದ ಇದು ಸ್ವಲ್ಪ ಈ ಟೆಕ್ಸ್ಚರ್ಗೆ ಬರುತ್ತೆ. ಈಗ ನೋಡ್ಬೋದು ಸ್ವಲ್ಪ ಸ್ವಲ್ಪ ತುಪ್ಪ ಬಿಡ್ತಾ ಬಂದಿದೆ. ಸ್ಮೂತ್ ಆಗುವ ತನಕ ಇದನ್ನು ಚೆನ್ನಾಗಿ ನಾವು ತಿರುಗಿಸ್ತಾ ಇರಬೇಕು. ಸ್ಲೋ ಫ್ಲೇಮಲ್ಲಿ ಇಡಿ, ಇಲ್ಲಾಂದರೆ ಅದು ಬ್ರೌನ್ ಆಗುತ್ತೆ ಮತ್ತು ಗಟ್ಟಿ ಆಗುತ್ತೆ. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಇದನ್ನು ತಿರುಗಿಸ್ತಾ ಇರಬೇಕು.
ನೋಡಿ, ಈಗ ಮಾವ ರೆಡಿಯಾಗಿದೆ. ಇದನ್ನು ಸೈಡಲ್ಲಿ ಕೂಲ್ ಆಗಲಿಕ್ಕೆ ಬಿಡೋಣ. ಈಗ ಶುಗರ್ ಸಿರಪ್ ರೆಡಿ ಮಾಡೋಣ. ಸಕ್ಕರೆ ಪಾಕ ರೆಡಿ ಮಾಡಲು 1.5 ಕಪ್ ಸಕ್ಕರೆ ಮತ್ತು 1 ಕಪ್ ನಾನು ನೀರು ತಗೊಂಡಿದ್ದೇನೆ. ಆಮೇಲೆ ಇಲ್ಲಿ ನಾನು 4 ಏಲಕ್ಕಿ ಹಾಕಿದ್ದೇನೆ. ಈಗ ಕೆಲವರು ರೋಸ್ ಎಸೆನ್ಸ್ ಕೂಡ ಹಾಕ್ತಾರೆ, ನನಗೆ ಅದು ಇಷ್ಟ ಇಲ್ಲ, ಅದಕ್ಕೆ ಹಾಕೋದಿಲ್ಲ. ಸ್ವಲ್ಪ ಕಲರ್ಗಾಗಿ ಇಲ್ಲಿ ನಾನು ಸ್ಯಾಫ್ರನ್ ಹಾಕಿದ್ದೇನೆ. ಮತ್ತು ನೀವು ಇದನ್ನು ಸ್ಟರ್ ಮಾಡಿಕೊಂಡು ಶುಗರ್ ಮೆಲ್ಟಾಗಿ ಮತ್ತು ಈಗ ಬಾಯ್ಲ್ ಬರುವ ತನಕ ಬಿಸಿ ಮಾಡಬೇಕು. ಇದರಲ್ಲಿ ನಾವು ತುಂಬ ದಪ್ಪ ಆಗಬೇಕು ಅಂತ ಏನಿಲ್ಲ, ಶುಗರ್ ಸಿರಪ್ ಸ್ವಲ್ಪ ತೆಳುವಾಗಿಯೇ ಇರಬೇಕು. ಯಾಕಂದರೆ ಗುಲಾಬ್ ಜಾಮೂನ್ ಹೀರಬೇಕಾದ್ರೆ ಅದು ತೆಳು ಇರಬೇಕಲ್ಲ. ಸೊ ಆಫ್ ಮಾಡಿ ನೀವು. ಸೊ ಈಗ ನಾವು ಒಂದು ಮಾವ ತಗೊಂಡಿದ್ದೇನೆ. 1 ಕಪ್ ಮಾವ ಆಗಿದೆ, ನಾನು ಹಾಲಿನ ಹುಡಿಯಿಂದ ತಯಾರಿಸಿದ್ದು. ನೀವು ಕೂಡ 1 ಕಪ್ ಅಂದರೆ 200 ಗ್ರಾಮಷ್ಟು ಮಾವ ತಗೊಳ್ಬೋದು ಅಂಗಡಿಯಿಂದ. ಈಗ ಒಂದು 4 ಟೇಬಲ್ ಸ್ಪೂನು ಮೈದಾ ಹಾಕ್ತಿದ್ದೇನೆ. ಆಮೇಲೆ ಅರ್ಧ tea spoon baking powder. Baking powder ಹಾಕಿದರೆ ಸ್ವಲ್ಪ ಗುಲಾಬ್ ಜಾಮೂನ್ ಚೆನ್ನಾಗಿ ಉಬ್ಬಿಕೊಳ್ಳುತ್ತೆ. ಆಮೇಲೆ ಕಾರ್ಡಮಮ್ ಪೌಡರ್ ಅಂದರೆ ಏಲಕ್ಕಿ ಪೌಡರ್ ಕೂಡ ಹಾಕಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಮಾವದಿಂದ ಮಾಡುವ ಕಾರಣ ಇದನ್ನು ತುಂಬ ಹೊತ್ತು ನಾವು ನಾದಬೇಕಾಗುತ್ತೆ, ಯಾಕಂದರೆ ಸ್ಮೂತಾಗಿ ಟೆಕ್ಸ್ಚರ್ ಬೇಕಲ್ವಾ. ಈಗ ನೀವು ರೆಡಿಮೇಡ್ ಗುಲಾಬ್ ಜಾಮೂನ್ ಮಿಕ್ಸ್ ಅಥವಾ ಹಾಲಿನ ಪುಡಿಯಲ್ಲಿ ಮಾಡಿದರೆ ಸ್ವಲ್ಪ ನೀರು ಹಾಕಿ ಕಲಸಿಕೊಂಡ್ರೆ ಆಯಿತು, ಸ್ಮೂತಾಗಿ ಒಂದು ಹಿಟ್ಟನ್ನು ರೆಡಿ ಮಾಡಿದರೆ ಆಯಿತು. ಆದರೆ ಇಲ್ಲಿ ನೀವು ನೋಡ್ಬೋದು ರವೆ ಅಂದರೆ ರವ ರವ ಥರ ಕಾಣ್ತಿದೆ ಅಲ್ಲ, ಸೊ ಅದು ಸ್ಮೂತಾಗಿ ಬರೋದಿಲ್ಲ. ನೀವು ಫ್ರೈ ಮಾಡುವಾಗ ಕ್ರ್ಯಾಕ್ಸ್ ಆಗುತ್ತೆ, ನೀವು ಉಂಡೆ ಮಾಡುವಾಗ ಅದು ಕ್ರ್ಯಾಕ್ ಆಗಿ ಬರುತ್ತೆ. ಅದಕ್ಕೋಸ್ಕರ ಇದೊಂದು ಟೆಕ್ನಿಕ್ ಇದೆ, ಅಂದರೆ ತುಂಬ ಹೊತ್ತಿದನ್ನು ನಾದಬೇಕಾಗುತ್ತೆ. ಸೊ ನೋಡಿ, ನೀವು ಈ ಥರ ಕೈಯಿಂದ ಒತ್ತಿಕೊಂಡು ಇದನ್ನು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಹೀಗೆ ನಾದಬೇಕು. ಸೊ 3ರಿಂದ 4 ನಿಮಿಷ ಚೆನ್ನಾಗಿ ಕಂಟಿನ್ಯೂಸ್ ಆಗಿ ನಾದಿದ ನಂತರ ಅದು ಸ್ಮೂತಾಗಿ ಬರ್ತದೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಓಕೆ, ಈಗ ಈ ಥರ ಮಾಡಿ ಮಾಡಿ ಸ್ಮೂತ್ ಮಾಡಬೇಕು. ಯಾವುದೇ ನೀವು ಈಗ ಉಂಡೆ ಕಟ್ಟುವಾಗ ಅದು ಚೆನ್ನಾಗಿ ರೌಂಡಾಗಿ ಬರಬೇಕು, ಅಂದರೆ ಗಟ್ಟಿ ಒತ್ತಿಕೊಂಡು ನೀವು ಉಂಡೆ ಮಾಡಬೇಕು, ಯಾಕಂದರೆ ಅಲ್ಲಿ ಕ್ರ್ಯಾಕ್ಸ್ ಇರಬಾರ್ದಲ್ಲ. ಅದಕ್ಕೆ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಒಂದು ವೇಳೆ ನಿಮ್ಮದರಲ್ಲಿ ಕ್ರ್ಯಾಕ್ ಇದ್ದರೆ ಅಥವಾ ಬಿಡಿ ಬಿಡಿ ಕಟ್ಟಾಗ್ತಿದ್ರೆ ಅಂದರೆ ನೀವು ಸರಿಯಾಗಿ ನಾದಲಿಲ್ಲ ಅಂತ ಅರ್ಥ. ಅಂದರೆ ಸ್ವಲ್ಪ ನೀರು ಹಾಕಿ, ನೀವು ನೀರು ಅಥವಾ ಹಾಲು ಹಾಕಿ ಚೆನ್ನಾಗಿ ನಾದಿಕೊಂಡು ಮತ್ತೆ ಮಾಡಿ. ಈಗ ಎಲ್ಲ ಬಾಲ್ಸ್ ಗುಲಾಬ್ ಜಾಮೂನ್ ಎಲ್ಲ ರೆಡಿ ಮಾಡಿದ ನಂತರ ನಾನೊಂದು ಬಾಣಲೆಯಲ್ಲಿ ಎಣ್ಣೆ ತಗೊಂಡಿದ್ದೇನೆ, ಅಥವಾ ತುಪ್ಪ ಕೂಡ ತಗೊಳ್ಬೋದು. ನೀವು ಲೋ ಫ್ಲೇಮಲ್ಲಿ ಇದನ್ನು ಹಾಕಬೇಕು. ಹೈ ಫ್ಲೇಮ್ ಹಾಕಿದರೆ ಒಮ್ಮೆಲೆ ಫ್ರೈ ಆಗಿ ಹೋಗುತ್ತೆ, ಆಮೇಲೆ ಒಳಗಡೆ ಬೆಂದಿರೋದಿಲ್ಲ. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡಬೇಕು. ಅದು ಇನ್ನೊಂದು ಟಿಪ್. ಇನ್ನೊಂದು ಟಿಪ್ ಏನಂದರೆ, ನೀವು ಇದಕ್ಕೆ ಸೌಂಟಲ್ಲಿ ನೀವು ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ, ಕಟ್ಟಾಗುತ್ತೆ, ಶೇಪ್ ಚೇಂಜ್ ಆಗುತ್ತಲ್ವ. ಪಾತ್ರೆಯನ್ನೇ ನೀವು ಅಲ್ಲಾಡಿಸಿಕೊಂಡು ಇದನ್ನು ಫ್ರೈ ಮಾಡಬೇಕು. ಯಾಕಂದರೆ ತುಂಬ ಹೊತ್ತು ಒಂದೇ ಜಾಗದಲ್ಲಿದ್ದರೆ ಅದು ನೋಡಿ ಈ ಥರ ಒಂದು ಸೈಡ್ ಮಾತ್ರ ಡಾರ್ಕ್ ಆಗಿ ಬ್ರೌನ್ ಆಗಿರುತ್ತೆ, ಈವನ್ ಆಗಿ ನೋಡಿ ಕಲರ್ ಬರೋದಿಲ್ಲ. ಸೊ ಶೇಕ್ ಮಾಡ್ತಾ ಇರಬೇಕು. ಈಗ ಚೆನ್ನಾಗಿ ಲೋ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಆಗುವಾಗ ನಿಮ್ಮ ಗುಲಾಬ್ ಜಾಮೂನ್ ರೆಡಿ ಆಗಿದೆ ಅಂತ ಅರ್ಥ. ಈಗ ನಾವು ಸಕ್ಕರೆ ಪಾಕನ್ನು ಸ್ವಲ್ಪ ನೀವು ಬಿಸಿ ಮಾಡಬೇಕು. ಈಗ ತಣ್ಣಗಾಗಿದೆಯಲ್ಲ, ಸ್ವಲ್ಪ ಬಿಸಿ ಮಾಡಿ, ಅಂದರೆ ಜಾಸ್ತಿ ಕುದಿಯುವ ಸಕ್ಕರೆ ಪಾಕದಲ್ಲಿ ಹಾಕಬೇಡಿ, ಅದು ಮತ್ತು ತುಂಬ ಸಾಫ್ಟಾಗಿ ಕಟ್ಟಾಗುತ್ತೆ ಮತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಬೇಕು. ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಆಫ್ ಮಾಡಿ, ಗ್ಯಾಸ್ ಆಫ್ ಮಾಡಿ ಗುಲಾಬ್ ಜಾಮೂನನ್ನು ಹಾಕಬೇಕು.
4 ಗಂಟೆಗಳ ಕಾಲ ಸಕ್ಕರೆ ಪಾಕದಲ್ಲಿಡಿ.
ಈಗ ನೋಡಿ ಗುಲಾಬ್ ಜಾಮೂನ್ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ಒಳಗಡೆ ಜ್ಯೂಸ್ ಸಿರಪ್ ನೋಡ್ಬೋದು, ಎಲ್ಲಿಯೂ ಕ್ರ್ಯಾಕ್ ಕೂಡ ಇಲ್ಲ. ತುಂಬ ಸಾಫ್ಟಾಗಿ Mawa ಹಾಕಿದ ಕಾರಣ ತುಂಬ ಮಿಲ್ಕಿ ಅಂದರೆ ಒಂದು ಹಾಲಿನ ಒಂದು ಬೇರೆ ಟೇಸ್ಟ್ ಇದು ಸೂಪರಾಗಿ ಬಂದಿದೆ.
Gulab Jamun ಮಿಕ್ಸಿಂದ ಎಲ್ಲರೂ ಮಾಡ್ತಾರೆ, ಆದರೆ ನಾನೀಗ ಡಿಫ್ರೆಂಟಾಗಿ Mawa ಜಾಮೂನ್ ಟ್ರೈ ಮಾಡಿದ್ದೇನೆ. ಇದು ಮುಂಬೈಯಲ್ಲಿ ತುಂಬಾ ಫೇಮಸ್ ಆಗಿದೆ. ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನಮ್ಮ ಚಾನಲ್ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ.